ಗುರು ಇಲ್ಲದ ಮಠ ಅಲ್ಲ, ಹಿರಿಯರಿಲ್ಲದ ಮನೆಯಲ್ಲ ಅಂತ ಹೇಳಿದಾರೆ ನೋಡ್ರಿ. ಅದಕ್ಕೆ ಸುಮ್ ಸುಮ್ಕೆ ಹಿರಿಯರು ಏನೂ ಅನ್ನೋದಿಲ್ಲ, ಗಾದೆ ಮಾತು ಕೂಡ ಸುಮ್ ಸುಮ್ಕೆ ಹೇಳಲ್ಲ. ವೇದ ಸುಳ್ಳಾಗ್ಬೋದು, ಆದರೆ ಗಾದೆ ಮಾತು ಸುಳ್ಳಾಗಲ್ಲ ಅಂತ. ಅದ ವೇದ ಸುಳ್ಳಾಕತಿ, ಒಂದು ವೇಳೆ ವೇದ ಸುಳ್ಳಾಗ್ಬೋದು, ಆದರೆ ಗಾದೆ ಮಾತು ಮಾತ್ರ ಸುಳ್ಳಾಗಲ್ಲ ಅಂತ ಇವಾಗ ಖಾತ್ರಿ ಆಯ್ತು ನೋಡ್ರಿ ನಮ್ಮ ಮನಸ್ಸಿಗೆ. ನೋಡ್ರಿ, ಹಿಂಗೆಲ್ಲ ಸಾಮಾನು ಎಲ್ಲ ಎಲ್ಲೆಲ್ಲಿ ಅದಾವಂದ್ರೆ ಹಿಂದಿನ ಕ್ಯಾಮ್ರಾದಿಂದ ತೋರಿಸ್ತೀನಿ ನಿಮಗೆಲ್ಲ. Welcome back to my channel Katyayani vlogs ಕನ್ನಡಗೆ ಸ್ವಾಗತ ಸುಸ್ವಾಗತ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಸೂಪರಾಗಿದ್ದೀನಿ ನೋಡ್ರಿ. ನೋಡ್ರಿ, ನಮ್ಮ ಆಶ್ರಮ ಹೆಂಗೈತಿ, ಯಾವ ಪರಿಸ್ಥಿತಿಗೆ ಬಂದೈತಿ ಅನ್ನೋದನ್ನು ನಿಮಗೆಲ್ಲ ತೋರಿಸ್ತೀನಿ. ಬರ್ರಿ ಒಳಗೆ ಹೋಗೋಣ. ಇವಾಗ ನಮ್ಮೂರಿಗೆ ಬಂದೆ. ಇವಾಗಲೇ ಹೇಳಿದ್ದೀನಿ ನಮ್ಮೂರು ಯಾವುದು, ನಾ ಎಲ್ಲಿರ್ತೀನಿ ಅನ್ನೋದನ್ನು ನಿಮಗೆ ಹೇಳಿದ್ದೀನಿ. ಎಲ್ಲಿರ್ತೀನಿ, ಇವಾಗ ಎಲ್ಲದೀನಿ, ಮೊದಲು ಎಲ್ಲಿದ್ದೆ ಅನ್ನೋದನ್ನು ಹೇಳ್ತೀನಿ. ನೋಡಿರಿ, ಇದು ನಮ್ಮ ಆಶ್ರಮ, ನಾವಿರುವಂಥ ಆಶ್ರಮ ನೋಡಿರಿ ಯಾವ ಪರಿಸ್ಥಿತಿಗೆ ಬಂದೈತಿ ನೋಡಿರಿ ನೀವೆಲ್ಲ. ಇದು ನಾ ಮಲ್ಕೊಳ್ಳುವಂಥ ಕಾಟ ನೋಡಿರಿ ಇದು. ಅಂದರೆ ಮೊನ್ನೆ ರವಿವಾರ ದಿನ ಬಂದೆ, ಅಂದರೆ ಈಗ ಒಂದು 8 ದಿನದ ಹಿಂದೆ, ತಾರೀಕು ನೆನಪಿಲ್ಲ ರೀ, ಇದೇ ತಿಂಗಳು ಜುಲೈ ತಿಂಗಳದಾಗ. ಅಂದರೆ ಹಾಂ ಮೊಹರಮ್ ಇತ್ತು ನೋಡ, ಅಲಾಬ್ ಅಂತೀರಲ್ಲ, ಅಲಾಬ್ ಇತ್ತಲ್ಲ, ಅಲಾಬ ಅಂದರೆ ದೇವ್ರ ಹೊಳಿಗೆ ಹೋಗ್ತಾವಂತಾರೆ ನಮ್ಮ ಕಡೆ. ಆ ದೇವ್ರ ಹೊಳಿಗೆ ಹೋಗೋ ದಿನ ಬಂದೀನಿ ನೋಡಿರಿ. ಬಂದು ಬ್ಯಾಗ್ ಇಟ್ಟು, ಅಂದರೆ ಮತ್ತೊಂದು ಕಡೆ ಕಾರ್ಯಕ್ರಮಕ್ಕೆ ಹೋಗೋದಿತ್ತು, ಹಾಗಾಗಿ ನಮ್ಮ ಆಶ್ರಮಕ್ಕೆ ಬಂದಕಿನ ಬ್ಯಾಗ್ ಇಟ್ಟು ಕ್ಯಾಶಿ ಬ್ಯಾಗ್ ಇಲ್ಲೇದ ನೋಡಿರಿ. ನನ್ನ ಕಾಟ ಮ್ಯಾಗ ಒಂದು ಬ್ಯಾಗ್ ಇಟ್ಟೀನಿ, ಇಲ್ಲೊಂದು ಗಾಲಿ ಬ್ಯಾಗ್ ಐತೆ, ಎರಡು ಬ್ಯಾಗ್ ಇಟ್ಟು ಒಂದು ಬ್ಯಾಗು ಅಂದ್ರೆ ಅಲ್ಲೈತೆ ನೋಡಿರಿ. ಈ ಬ್ಯಾಗ್ ಒಂದು ತೊಗೊಂಡು ಕೂಳ್ಗೇರಿಗೆ ಹೋದೆ. ಅಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ, ಫ್ರೆಂಡ್ ಹತ್ತಕ್ಕೆ ಹೋಗಿ ಅಲ್ಲಿ ಒಂದಿನ ಇದ್ದು ಮರುದಿನ ಅವಳು ನಾನು ಕೂಡಿ ಸೇರಿ ಒಂದಾಲ್ ಅನ್ನುವಂಥ ಗ್ರಾಮಕ್ಕೆ ಹೋದೀವಿ. ಅಂದರೆ ಇಲ್ಲೇ ನಾನು ಅಲ್ಲಿ ಒಂದಾಲಕ್ಕೆ ಹೋಗ್ಬೇಕಂತ ಹೋಗಿಲ್ಲ, ಅದು ಗೊತ್ತೂ ಇಲ್ಲ. ನಾನು ಕುಳಗೇರಿಗೆ ಒಂದು 2 ದಿನ, ಅಂದರೆ ಮಾತಾಜಿಗೆ ಆರಾಮಿದ್ದಿದ್ದಿಲ್ಲ ರೀ ನಮ್ಗೆ, ಆಕಿನ ಮಾತಾಡ್ಸ್ಕೊಂಡು 2 ದಿನ ಆಕೆ ಹತ್ತಿರ ಇದ್ದು ಆಮೇಲೆ ಆಣದಿನ್ನಿ ಬರಬೇಕು. ಆಣದಿನ್ನಿ ಒಳಗೆ ಒಂದು 12, ಒಂದು 14 ದಿನ, ಒಂದು 14 15 ದಿನ ಇಲ್ಲಿ ಆಣದಿನ್ನಿ ನಮ್ಮ ಮಠದಾಗಿರಬೇಕು. ಎಲ್ಲ ಸ್ವಚ್ಛ ಮಾಡಿ ಒಂದು 15 ದಿನ ಅಭ್ಯಾಸ, ಅಂದರೆ ತಿಂಗಳು ಪರ್ಯಂತರ ಪುರಾಣ ಹೇಳಕ್ಕೆ ಹೋಗಬೇಕಲ್ಲ, ಅದ್ರ ಸಲುವಾಗಿ ಪ್ರವಚನ ಮಾಡಬೇಕು, ಅದ್ರ ಸಲುವಾಗಿ ಅಭ್ಯಾಸ ಮಾಡಬೇಕು. ಅಲ್ಲಿ ಘಟಪ್ರಭಾದಾಗಿದ್ದರೆ ಅಭ್ಯಾಸ ಆಗಲ್ಲ, ಬರೀ ಕೆಲಸ ಆಗತ್ತೆ, ಏನೋ ಒಂದು ಟೆನ್ಷನ್ ಆಗತ್ತೆ. ಅದ್ರ ಸಲುವಾಗಿ ಬೇಡ, ಇಲ್ಲೇ ಅಭ್ಯಾಸ ಆಗತ್ತೆ ಅಂಥೇಳಿ ಆಣದಿನಿಗೆ ಬಂದು ನೋಡಿರಿ. ನಮ್ಮ ಮಠ ಹೆಂಗೆ ಯಾವ ಸ್ಥಿತಿಗೆ ಐತೆ ನೋಡಿರಿ. ಯಾವಾಗ ಸ್ವಚ್ಛ ಮಾಡಬೇಕು. ಇವಾಗ 8 ಗಂಟೆಗೆ ಬಂದೆ. ಇವತ್ತು ಯಾವ ವಾರ? ಬುಧವಾರ. ಇವತ್ತು ಬುಧವಾರ 8 ಗಂಟೆಗೆ ಬಂದು ನೋಡಿರಿ. ಇವತ್ತು ಬುಧವಾರ ಬಂದರೆ ಬಂದ ಕೂಡಲೇ ವಿಡಿಯೋ ಮಾಡ್ಬೇಕಂದೆ, ಹಂಗೆ ಫೋನ್ ಬರಾಕತ್ತಿದ್ವಲ್ಲ, ಅದ್ರ ಸಲುವಾಗಿ ಫೋನ್ ಮಾಡೋಕ್ಕಾಗಲಿಲ್ಲ. ಅದ್ರ ಸಲುವಾಗಿ ವಿಡಿಯೋನ ಮಾಡಿದ್ರೆ ಅಂತಂದೇಳಿ. ಇವಾಗ 9 ಗಂಟೆ ಆಗೈತೆ ನೋಡಿರಿ. ಇವತ್ತು ಜುಲೈ ಇವತ್ತು 9, ಜುಲೈ 16 ಇವತ್ತು ತಾರೀಕು ರೀ. ನೋಡಿರಿ ಹೆಂಗದ ಕುರ್ಚಿ, ಹೆಂಗೆ ಇಟ್ಟಾರ, ಹೆಂಗೆ ತೊಗೊಂಡು ಹೊಕ್ಕಾರ ಹಂಗೆ ಇಟ್ಟು ಹೋಗಲ್ಲ ರೀ. ಅದಕ್ಕೆ ಅಂದಾರ ನೋಡ್ರಿ ಹಿರಿಯರು, ಏನಂದಾರಂತ ನೋಡ್ರಿ. ಹೊರಗಿಂದು ಯಾವ ಸ್ಥಿತಿ ಅದ ನೋಡ್ರಿ, ಎಷ್ಟು ಗಲೀಜಾಗಿದೆ. ಇದನ್ನು ಇವಾಗ ಸ್ವಚ್ಛ ನಾ ಮನ್ಕೊಳ್ಳೋ ಪೂರ್ತಿಗೆ ಮಾತ್ರ ಸ್ವಚ್ಛ ಮಾಡ್ಕೋತೀನಿ ರೀ. ನಾ ಮನ್ಕೊಳ್ಳೋ ಪೂರ್ತಿಗೆ ಸ್ವಚ್ಛ ಅಂದ್ರೆ ಕಾಟ ಅಷ್ಟೆ, ಗಾದಿ ಮತ್ತು ಪಲಂಗು, ಗಾದಿ ಜಾಡಿ ಸಾಸ್ಕೊಂಡು ಅಷ್ಟೇ ಮಲ್ಕೊತೀನಿ. ಮುಂದಿಂದ ಹೊಡ್ಕೊತೀನಿ. ಹೊಡ್ಕೊಂಡು ಹೊರಗೆ ಹೋಗಿ ಅಲ್ಲಿ ಟ್ಯಾಂಕಿ ಐತ್ರಿ ಹೊರಗಡೆ, ಟ್ಯಾಂಕಿದಾಗ ನೀರು ತಂದು ಒಂದು ಒಂದು ಬಾಟ್ಲಿ ನೀರು ತುಂಬ್ಕೊಂಬಂದು ಕುಡ್ಲಿಕ್ಕೆ. ಅಂದರೆ ಊಟ ಮಾಡ್ಕೊಂಡು ಬಂದಿನಲ್ಲೇ 3 ಗಂಟೆಗೆ, 2:30ಗೆ ಬಂದೆ ರೀ ಕೂಳ್ಗೇರಿಗೆ. ಕೂಳ್ಗೇರಿಗೆ 2:30ಗೆ ಬಂದು ಒಂದು ಅರ್ಧ ತಾಸು ರೆಸ್ಟ್ ಮಾಡಿ, ಅಲ್ಲೂ ಅವರು ಕಾರ್ಯಕ್ರಮ ಮಾಡಿ, ಅವರು ಅಲ್ಲಿದಲ್ಲೇ ಇಲ್ಲಿದಲ್ಲೇ ಇಟ್ಟು ಅವರು ಹೊಲಸು ಗಲೀಜು ಮಾಡಿದ್ರು ಆ ಮಠದಲ್ಲಿ ಕೂಡ. ಅಲ್ಲಿಯೂ ಇಬ್ಬರು ಸೇರಿ ಕೆಲಸ ಆಯಿತು. ಅವಳು ಭಾಂಡೆ ತಿಕ್ಕೋದು, ನೀರು ಹಿಡಿಯೋದು ಅವಳು ಮಾಡಿದ್ಲು. ನನಗೆ ನೀಗಿದಷ್ಟು ನಾನು ಕಸ ಹೊಡೆದೆ ಅಷ್ಟೇ. ಆಮೇಲೆ ಬಜ್ಜಿ ಮಾಡಿಸಿದ್ರು. ಬಜ್ಜಿ ತಿಂದು 6 ಗಂಟೆಗೆ, 6:30ಗೆ ಬಜ್ಜಿ ತಿಂದು ಈ ಕಡೆ ನಮ್ಮೂರಿಗೆ ಅಣ್ದಿನಿಗೆ ಬಂದೆ ನೋಡಿರಿ. ಇಲ್ಲಿ ಬರೋದ್ರೊಳಗೆ ಈ ಸ್ಥಿತಿ ಅದ ಇದು. ನಾಳೆಗೆ ಸ್ವಚ್ಛ ಮಾಡ್ತೀನಿ ರೀ ಇದನ್ನು. ನಾಳೆ ಬೆಳಗ್ಗೆ 5, 4:30, 5 ಗಂಟೆಗೆ ಎದ್ರೆ ಅಂದರೆ ಸ್ವಚ್ಛ ಆಗತ್ತೆ ನೋಡ್ರಿ ಇದು. ಎಲ್ಲ ಸಾಮಾನು ಅಲ್ಲಿದಲ್ಲೇ ತೊಗೊಂಡಾರ, ಹಾಗೆ ಇಟ್ಟಾರ ನೋಡ್ರಿ ಎಲ್ಲ. ಇವನ್ನೆಲ್ಲ ಹೊಂದಿಸ್ಬೇಕ್ರಿ ಇನ್ನು. ನೋಡ್ರಿ, ಎಲ್ಲ ಅಲ್ಲೇ ಇಟ್ಟಾರ. ಅದಕ್ಕೆ ಹೇಳ್ಯಾರ ನೋಡ್ರಿ, ಗುರು ಇಲ್ಲದ ಮಠ ಅಲ್ಲಂತ, ಹಿರಿಯರು ಇಲ್ಲದ ಮನೆ ಅಲ್ಲಂತ. ಮನೆ ಒಳಗೆ ಹಿರಿಯರಿದ್ದರು ಅಂತಂದ್ರೆ ಆ ಮನೆ ಕಳೆನೇ ಬೇರೆ, ಆ ಮನೆ ಲಕ್ಷಣನೇ ಬೇರೆ, ಆ ಮನೆ ಅಂದ ಚಂದನೇ ಬೇರೆ. ಅದೇ ಒಂದು ಮಠದೊಳಗೆ ಒಂದು ಗುರು ಅನ್ನತಕ್ಕಂಥವ್ರು ಇದ್ರಂದ್ರೆ ಆ ಮಠದ ಲಕ್ಷಣನೇ ಬೇರೆ. ಮಠ ಹೆಂಗಿರ್ತದೋ ಹಂಗಿರ್ತದೆ. ಎಲ್ಲಿ ಯಾವ ಸಾಮಾನು ಎಲ್ಲಿರಬೇಕು ಅನ್ನೋದು ಕೂಡ ಅಲ್ಲೇ ಇರ್ತಾವೆ. ಎಷ್ಟೆಷ್ಟು ಸಾಮಾನು ಹೋಗ್ಯಾವೋ ದೇವರಿಗೆ ಗೊತ್ತು. ತರೋರು ಅವರೇ, ಒಯ್ಯೋರು ಅವರೇ. ನಾ ಏನು ತಲೆ ಕೆಡಿಸ್ಕೊಳ್ಳಲ್ಲ ಅದ್ರ ಬಗ್ಗೆ. ಏನೋ ನನಗೆ ನೀಗಿದಷ್ಟು ನಾನು ಸೇವಾ, ಅಜ್ಜನ ಸೇವಾ ಮಾಡ್ತೀನಿ. ನೋಡಿರಿ, ಎಲ್ಲ ಹೊಂದಿಸ್ಬೇಕ್ರಿ ಇವನ್ನೆಲ್ಲ ಸೇರಿ. ಒಂದು ಮನೆಯೊಳಗೆ ಒಂದು ಹಿರಿಯರಿದ್ದರು ಅಂತ ಕೇಳಿದ್ರೆ, ಅವ್ರು ಹಿರಿಯರು ಏನು ಕೆಲಸ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಹಿರಿಯರು ಏನು ಕೆಲಸ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಮನೆ ಮುಂದೆ, ಮನೆ ಬಾಗಿಲ ಮುಂದೆ ಕೂತ್ರೆ ಸಾಕು, ಆ ಮನೆ ಸಿರಿನೇ ಬೇರೆ, ಆ ಮನೆ ಕಳೆನೇ ಬೇರೆ. ಅವ್ರು ಏನೂ ಮಾಡೋದು ಬೇಕಾಗಿಲ್ಲ ಹಿರಿಯರು. ಅದು ನನಗೆ ಅನುಭವ, ಚೆನ್ನಾಗಿ ಅನುಭವ ಅದ. ನನ್ನಮ್ಮ ಇದ್ದಾಗ ನನ್ನಮ್ಮ ಏನೂ ಮಾಡೋದು ಬೇಕು, ನಾವು ಮಾಡಿಸಿ ಕೊಡ್ತಿದ್ದಿಲ್ಲ ಮೊನ್ನೆ ಮಾತು. ಅವ್ರು ಏನೂ ಮಾಡಲಿಲ್ಲ ಅಂದರೂ ಏನೋ ಒಂದು ಕಡೆ ಅಲ್ಲಿ ಅದನ್ನು ಇಡು, ಇಲ್ಲಿ ಇದನ್ನು ಇಡು, ಅಲ್ಲಿ ಅದನ್ನು ಮಾಡು, ಇಲ್ಲಿ ಇದನ್ನು ಮಾಡು, ಅಲ್ಲಿ ಅವರು ಬರ್ತಾರೆ, ಇಲ್ಲಿ ಇವರು ಬರ್ತಾರೆ, ಹೆಂಗಿರ್ಬೇಕು ತಂಗಿ, ಹಂಗಿರ್ಬೇಕು ತಂಗಿ, ಹೀಗೆಲ್ಲ ಹೇಳ್ತಿದ್ರಲ್ಲ ಕೂತ್ಕೊಂಡು. ಹಂಗೆ ಹಿರಿಯರಿದ್ರೆ ಒಂದು ಮನೆ ಕಳೆ ಚಂದ. ಹಂಗೆ ಮಠದೊಳಗೂ ಕೂಡ ಒಂದು ಗುರು ಇದ್ರೆ ಮಠ ಚಂದ ನೋಡಿರಿ.
ಎಲ್ಲಿರಬೇಕು ಅಲ್ಲಿ ಇಲ್ಲಿರ್ಬೇಕಂದ್ರೆ ಅದು ಹೋಗುತ್ತೆ, ಅಲ್ಲಿರ್ಬೇಕಂದ್ರೆ ಈ ಮಠ ಎಲ್ಲ ಈ ಸ್ಥಿತಿಗೆ ಬಂದುಬಿಡುತ್ತೆ. ಒಂದು ಕಡೆ ಇರ್ಬೇಕಂದ್ರೆ ಒಂದು ಕಡೆ ಆಗಲ್ಲ, ಇಲ್ಲಿ ಒಬ್ಬರೇ ಇರಬೇಕಾಗತ್ತೆ. ಇಲ್ಲಿದ್ದರೆ ಒಬ್ಬಳೇ ಇರೋದ್ರಿಂದ ಇದ್ದದ್ದು ಒಂದೆರಡು ಅಕ್ಷರ ಏನಾಯ್ತಪ್ಪ ಅಂದ್ರೆ ಮರ್ತು ಹೋಗತ್ತೆ. ಮರ್ತು ಹೋಗತ್ತೆ. ಹಂಗಾಗಿ ಅದ್ರ ಸಲುವಾಗಿ ಹೆಂಗೆ ಮಾಡಬೇಕು ಗೊತ್ತಿಲ್ಲ. ಆದರೂ ಪರವಾಗಿಲ್ಲ. ಆದರೂ ಪರವಾಗಿಲ್ಲ ರೀ, ನಮ್ಮ ಸ್ಥಾನಕ್ಕೆ ಬಂದರೆ ಒಂದು ಖುಷಿನೇ ಬೇರೆ, ಮತ್ತೊಬ್ರ ಜಾಗದಾಗಿದ್ದ ಖುಷಿನೇ ಬೇರೆ. ನಮ್ಮ ಜಾಗದಾಗಿದ್ದಾಗ, ನಮ್ಮ ಆಶ್ರಮದಾಗಿದ್ದಾಗ ನಾವು ಉಣ್ಲಿ, ತಿನ್ನಲಿ, ಉಪವಾಸ ಇರಲಿ, ಏನೇ ಇದ್ದರೂ ಕೂಡ ಅದು ಒಂದು ನೆಮ್ಮದಿನೇ ಬೇರೆ. ಅದೇನು ಅಂತಾರಲ್ಲ, ಇನ್ನೊಂದು ಕಡೆ ಗಾದೆ ಮಾತು ಇದೆ. ಯಾವ ಗಾದೆ ಮಾತಪ್ಪ ಅಂತಂದ್ರೆ, ಹಂಪ್ಯಾಗಿರೋಕ್ಕಿಂತ ತನ್ನ ಕೊಂಪ್ಯಾಗಿರ್ಬೇಕಂತೆ. ಹಂಪ್ಯಾಗಿರೋಕ್ಕಿಂತ ಕೊಂಪ್ಯಾಗಿರ್ಬೇಕಂತ ಅಂದ್ರೆ ಅಷ್ಟು ಶ್ರೀಮಂತರ ಮನೆಯಲ್ಲಿ, ಶ್ರೀಮಂತರಿದ್ದಲ್ಲಿ, ಎಲ್ಲ ಇದ್ದಲ್ಲಿ ಇರೋದಕ್ಕಿಂತಲೂ ನಾವು ಉಪವಾಸ ಇದ್ದರೂ ಚಿಂತಿಲ್ಲ, ನಾವು ಖಾರ ನೀರ ತಿಂದರೂ ಚಿಂತಿಲ್ಲ, ಕಟಕ ರೊಟ್ಟಿ ಖಾರ ನೀರ ತಿಂದರೂ ಚಿಂತಿಲ್ಲ, ಬೇಡ ಬರೀ ನೀರು ಕುಡದೆ ಇದ್ದರೂ ಚಿಂತಿಲ್ಲ, ನಮ್ಮದು ಒಂದು ನೆಮ್ಮದಿನೇ ಬೇರೆ ನೋಡ್ರಿ ಅದು. ಅದೊಂಥರ ನೆಮ್ಮದಿ ಖುಷಿ ಕೊಡುತ್ತೆ. ಮತ್ತೊಬ್ಬರು ಬೇರೆಯವ್ರ ಆಶ್ರಮದೊಳಗಿದ್ದ ಎಷ್ಟೊತ್ತು ಪಂಚಾಮೃತ ತಿನ್ಬೋದು, ಆದ್ರೆ ಮನಸ್ಸಿಗೆ ನೆಮ್ಮದಿ ಇರಲ್ಲ ನೋಡ್ರಿ. ಅಲ್ಲಿ ಹಂಗಾತು, ಇಲ್ಲಿ ಹಿಂಗಾತು. ನಮ್ಮ ಆಶ್ರಮದಲ್ಲಿ ಹೆಂಗಪ್ಪ ಅಂತಂದ್ರೆ, ನಾವು ಇದ್ದರೆ ತಿಂತೀವಿ, ಇರ್ಲಿಕ್ಕಂದ್ರೆ ಇಲ್ಲ. ಆದರೂ ಯಾರೂ ಯಾಕೆ ಅನ್ನಲ್ಲ. ಮಾಡಿದ್ಯಾ ಅಂತ ಕೇಳಂಗಿಲ್ಲ, ತಿಂದಿಯಾ, ಇದನ್ಯಾಕೆ ತಿಂದು, ಇದನ್ಯಾಕೆ ಬಿಟ್ಟು, ಇದನ್ನ ಯಾರು ತಿನ್ನಂದಾರು, ಅದನ್ನ ಯಾರು ಮಾಡಂದಾರು, ಅದನ್ನ ಯಾಕೆ ಮಾಡಲಿಲ್ಲ, ಇದನ್ನ ಯಾಕೆ ಮಾಡಲಿಲ್ಲ ಅನ್ನೋ ಮಾತೇ ಬರಲ್ಲ ನಮ್ಮ ಆಶ್ರಮದಲ್ಲಿದ್ದರೆ. ನಾವು ಇಷ್ಟ ಆದರೆ ಮಾಡ್ಬೋದು, ಬೇಡ ಅಂದರೆ ಸುಮ್ಮನೆ ಹೊತ್ಕೊಂಡು ಮಲ್ಕೋಬೋದು, ಯಾರು ಯಾಕೆ ಅನ್ನಲ್ಲ. ಅದಕ್ಕೆ ಸ್ವತಂತ್ರ ಸ್ವಂತ ಅಂತಾರೆ. ಅದೇ ಮತ್ತೊಬ್ಬರ ಆಶ್ರಯದಲ್ಲಿದ್ದರೆ ಅದನ್ನ ಯಾಕೆ ಮಾಡಲಿಲ್ಲ, ಇದನ್ನ ಯಾಕೆ ಮಾಡಲಿಲ್ಲ, ಅದು ಮಾಡಬೇಕು, ಏನೋ ಒಂದು ವೇಳೆ ಸರಿ ಮಾಡಲಿಲ್ಲ ಅಂದ್ರೆ ಅದು ಹಂಗಾಗ್ಯದ, ಇದು ಹಿಂಗಾಗ್ಯದ, ಮೂಗು ತಿರಿದು, ಮೊಸಳಿ ತಿಳಿದು, ಏನೇನೋ ತಿರಿದು, ಹೆಂಗೆಂಗೆ ಮಾಡೋದು, ಏನೋ ಒಂಥರ ಮುಖ ಕಿಂಗ್ರ ಮಾಡ್ಕೊಂಡಿದ್ರೆ ನಾವು ಎಷ್ಟು ಮಾಡಿದರೂ ಕೂಡ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಎಷ್ಟು ಖುಷಿಯಿಂದ ಮಾಡ್ತೀವಿ ನಾವು ಕೆಲಸ, ಆದರೂ ಕೂಡ ಆ ಕೆಲಸದ ಬಗ್ಗೆ ಒಂಥರ ಮಾತಾಡಿದ್ರಂದ್ರೆ ಮನಸ್ಸಿಗೆ ಏನೋ ಒಂಥರ ಬೇಜಾರಾಗತ್ತೆ. ಅದಕ್ಕೆ ಇವತ್ತು ನಮ್ಮ ಆಶ್ರಮಕ್ಕೆ ಬಂದೆ ನೋಡ್ರಿ. ಕೆಲಸ ಆಗಲಿ, ಆ ಮಠ ಆ ಕೆಲಸ ನೋಡಿ ಏನೋ ಒಂಚೂರು ಬೇಜಾರಾಯ್ತು ಅಷ್ಟೇ ಖರೆ. ಆದರೆ ಮನಸ್ಸಿಗೆ ನೆಮ್ಮದಿ ಅದ. ಮಾಡಿದ್ರೆ ಖುಷಿ ಆಗತ್ತೆ, ಸಂತೋಷ ಆಗತ್ತೆ. ಇನ್ನು ನಾಳೆಗೆ ಅದೆಲ್ಲ ಸ್ವಚ್ಛ ಆದಮೇಲೆ ನಿಮಗೆ ಮತ್ತೊಮ್ಮೆ ಮಠ ಹೆಂಗೆ ಕಾಣ್ತದೆ ಅನ್ನೋದನ್ನು ಹೇಳ್ತೀನಿ, ತೋರಿಸ್ತೀನಿ. ಸ್ವಚ್ಛ ಆದಮೇಲೆ ಆಮೇಲೆ ಸಿಗ್ತೀನಿ.
ನೋಡಿರಿ ಫ್ರೆಂಡ್ಸ್, ಮನ್ಕೋಬೇಕಂತ ಅಂದ್ಕೊಂಡೆ, ಒಂದು ಸ್ವಲ್ಪ ಕಾಟ ಪುರ್ತಕ್ಕೆ ಮಾಡಿಕೊಂಡು ಮಣ್ಕೋಬೇಕಂತ ಅಂದ್ಕೊಂಡೆ. ಬಟ್ ಮನ್ಕೊಳಕ್ಕೆ ಯಾಕೋ ಮನ್ಸು ನಿದ್ದೆ ಮನ್ಕೋಬೇಕಂತ ಅನ್ನಿಸ್ಲಿಲ್ಲ. ಅದಕ್ಕೆ ಎಲ್ಲ ಕುರ್ಚಿ ಎಲ್ಲ ಇಲ್ಲಿದಲ್ಲೇ ಇತ್ತಲ್ವ, ಇಲ್ಲೆಲ್ಲ ಹೊಂದಿಸ್ಕೊಂಡೆ. ಇನ್ನೇನು ಕೆಲಸನೂ ಮಾಡಕ್ಕೆ ಸುಮ್ಮನೆ ಯಾಕೆ ನಿದ್ದೆ ಬರಲ್ಲ ಅಂಥೇಳಿ ಏನೋ ಒಂದು ಖುಷಿಗೆ, ಮನಸ್ಸಿಗೆ ಖುಷಿ, ನೆಮ್ಮದಿ. ಇಷ್ಟು ಕೆಲಸ ಇದ್ರೂ ಕೂಡ ಒಂದು ಈಟು ಬೇಜಾರಾಗಿಲ್ಲ ನೋಡಿರಿ ನನಗೆ. ಮಾಡಿ ಮನ್ಕೋಬೇಕಂತ ಅನಿಸ್ತು, ಅದಕ್ಕೆ ಮಾಡಿದ್ದೀನಿ ರೀ. ಇನ್ನೊಂದು ಸ್ವಲ್ಪ ಐತಿ, ಕಸ ಹೊಡಿಬೇಕಿನ್ನ. ಬಾಂಡೆ ಎಲ್ಲ ತೆಗೆದಿಟ್ಟಿದ್ದೀನಿ, ಕೆಲವೊಂದಿಷ್ಟು ತಿಕ್ಕೋದ ನೋಡಿರಿ. ಅಲ್ಲೇ ಕಪಾಟ್ನಾಗಿನ ಸಾಮಾನೆಲ್ಲ ಹೊಂದಿಸ್ಕೊಂಡೆ, ಅವನು ಕೂಡ ಎಲ್ಲ ನಾಳೆ ತಿಕ್ಕೋಬೇಕ್ರಿ. ನಾಳೆ ನೀರು ಬರ್ತಾವೋ ಏನೋ ಗೊತ್ತಿಲ್ಲ, ಎಲ್ಲ ಸ್ವಚ್ಛ ಮಾಡ್ಬೇಕ್ರಿ, ಎಲ್ಲ ತಿಕ್ಕೋಬೇಕು. ಇವತ್ತಿಗೆ ಕಸ ಅಷ್ಟು ಹೊಡ್ಕೋತೇನೆ ರೀ. ಕಸ ಅಷ್ಟು ಬಾಂಡೆ ತೆಗೆದಿಟ್ಟೆ ಎಲ್ಲ, ಇವನ್ನೆಲ್ಲ ಮೆಟ್ಟಿಗೆ ಹಚ್ಚಿದೆ ನೋಡ್ರಿ. ಇವನ್ನೆಲ್ಲ ಎಲ್ಲ ಕೋಲಿ ತುಂಬ ಆಗಿದ್ದು ಇವೆಲ್ಲ. ಹಾಗಾಗಿ ಇವು ತಿಕ್ಕೋದವ್ರಿ. ಮತ್ತು ಅವೆಲ್ಲ ತಿಕ್ಕು ನೋಡಿರಿ, ಇವೆಲ್ಲ ತಿಕ್ಕುದಾವ. ಅಷ್ಟು ಎಲ್ಲ ತಿಕ್ಕು ಭಾಳ ಭಾಳ ಗಲೀಜದ ನೋಡಿರಿ ಎಲ್ಲ. ನಾವು ದಿನನಿತ್ಯ ಬಳಸುವಂಥ ಸಾಮಾನು ಗಲೀಜದಾವ. ನೀರು ಇಟ್ಟಿದ್ದೀನಿ ಅಲ್ಲೇ. ಅಂದರೆ ಎಲ್ಲ ಭಾಂಡೆ ಈಗೇನು ತಿಕ್ಕಲ್ಲ, ಎಲ್ಲ ಸ್ವಚ್ಛ ಕಸ ಮಾತ್ರ ಹೊಡಿತೀನಿ, ಸಾಮಾನು ಮೆಟ್ಟಿಗೆ ಹಚ್ಕೋತೀನಿ, ತಿಕ್ಕು ಸಾಮಾನು ಕೂಡ ಹಾಕ್ತೀನಿ, ಗೊಳೆಗೆ ಇಡ್ತೀನಿ. ಇಟ್ಟು ಸ್ವಚ್ಛ ಕಸ ಹೊಡ್ಕೊಂಡು ಸ್ನಾನ ಮಾಡಿ ಮಲ್ಕೊಂಡು ಬಿಡ್ತೀನಂದ್ರೆ ಒಂದು ಸ್ವಲ್ಪ ಲೇಟ್ ಆಗಿದ್ರು ನಡೆಯುತ್ತೆ. ಅಂದರೆ ರಾತ್ರಿ 4 ಗಂಟೆಗೆ ಎದ್ದು ಕೆಲಸ ಮಾಡ್ಕೋಬೇಕಂತ ಅಂದ್ಕೊಂಡೆ, ಬಟ್ ಯಾಕೋ ಸರಿ ಅನ್ನಿಸ್ಲಿಲ್ಲ. ಅದ್ರ ಸಲುವಾಗಿ ಹೀಗೆ ಕೆಲಸ ಮಾಡಿ ಮಲ್ಕೊಂಡ್ರೆ ಆಯಿತು. ಬೆಳಗ್ಗೆನ 8ಕ್ಕೆ ಎದ್ದರೂ ನಡೆಯುತ್ತೆ, 7ಕ್ಕೆ ಎದ್ದರೂ ನಡೆಯುತ್ತೆ. ಹಾಗಾಗಿ ಬೆಳಗ್ಗೆ ನಮ್ಮ ಅಪ್ಪಾಜಿಯವ್ರದ್ದು ಶಾಸ್ತ್ರ ಬೇರೆ ನಡೀತಲ್ಲ, ಅದಷ್ಟು ನೋಡ್ದೆ ಜಳಕ ಮಾಡಿ ಕೂತ್ರೆ ಅನುಕೂಲ ಆಗತ್ತೆ. ನಾನು ಅನುಕೂಲ ಆದಾಗ ಯಾರು ಬಂದರೆ ಬಾಂಡೆ ತಿಕ್ಸಿದ್ರಾತು, ಇಲ್ಕಂದ್ರೆ ನಾನಾರು ತಿಕ್ಕಿದ್ರಾತು ಅಂಥೇಳಿ ಈಗ ಕೆಲಸ ಮಾಡತ್ತೀನಿ ನೋಡಿರಿ. ಗ್ಯಾಸ್ ಒಲೆಯಿಂದ ಮೆಟ್ಗೆ ಹಚ್ಬೇಕು, ಎಲ್ಲ ಗಲೀಜಾಗೈತೆ ನೋಡ್ರಿ ಇದು.
ಬೆಳಗಿನ ಶುಭೋದಯ ನೋಡ್ರಿ. ಇದು ಬೆಳಗ್ಗೆ ಹೆಂಗದ, ಯಾವ ಸ್ಥಿತಿ ಅದ ನೋಡ್ರಿ. ಇಲ್ಲಿ ನಳ ಅಂದರೆ ನೀರಿನ ಟ್ಯಾಂಕ್ ರೀ ಇದು. ಇಲ್ಲೆಲ್ಲ ನೋಡಿ ಪೈಪ್ ಕಿತ್ತೈತ್ರಿ, ನೀರಿನ ಪೈಪ. ಇದ್ರೊಳಗೆ ನೀರೇ ಇಲ್ಲ, ಪೈಪಿನ ಕಿತ್ತು ತೆಗೆದು ಬಿಟ್ಟಾರ. ಮತ್ತು ನೀರು ಎಲ್ಲಿ ಬರ್ಬೇಕ್ರಿ ಟ್ಯಾಂಕಿಗೆ? ನೋಡಿ ಎಷ್ಟು ಗಲೀಜಾಗೈತೆ, ಗರಿ ಬಿದ್ದಾವ, ಬಾದಾಮಿ ಎಲೆ ಬಿದ್ದಾವ ನೋಡ್ರಿ. ಪೈಖಾನೆ ಎಷ್ಟು ಗಲೀಜಾಗೈತೆ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ?
ನೋಡ್ರಿ, ಇವಾಗ ಎಲ್ಲ ಮನೆ ತೊಳೆದಾಯ್ತು.
ಬೆಳಗ್ಗೆ ಇವಾಗ 8 ಗಂಟೆ ಆಗಿದೆ.
ಬಂದು ಚಲೋ ಆಯ್ತು, ಎಲ್ಲ ತೊಳೆದೇನ್ರಿ ಇವಾಗ.
ಎಷ್ಟು ಗಲೀಜಾಗೈತೆ.
ಅವಾಗ ಹೆಂಗೆ ಕಾಣ್ತೈತ್ರಿ ಮಠ, ಇವಾಗ ಹೆಂಗೆ ಕಾಣ್ತೈತಿ.
ನೋಡ್ರಿ.
ಸಿಗ್ತೀನಿ ಅಂತ ಹೇಳಿ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೋ ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ.
ನೋಡ್ರಿ, ನಿನ್ನೆ ರಾತ್ರಿ 12 ಗಂಟೆ ಆತ್ರಿ ಎಲ್ಲ ಸ್ವಚ್ಛ ಮಾಡಿಕೊಂಡು, ಅಂದರೆ ಬಾಂಡೆ ಎಲ್ಲ ಕೂಡ ಹಾಕಿ ಕಸ ಹೊಡ್ಕೊಂಡ್ಬೇಕಾದ್ರೆ, ಕಸ ಹೊಡೆದು ಸ್ನಾನ ಮಾಡಿ ಮಲ್ಕೋಬೇಕಾದ್ರೆ 1 ಗಂಟೆ ಆಯ್ತು ನೋಡ್ರಿ.
ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಸಪೋರ್ಟ್ ಮಾಡಿರಿ. ನೋಡ್ರಿ, ಇವಾಗ ತೊಳೆದಿದ್ದೀನಿ.
ಬೆಳಗ್ಗೆ ಎದ್ದು ಮಾಡ್ಬೇಕಂದೆ ಬೇಡ ನಿದ್ದಿನೂ ಬರಲಿಲ್ಲ, ಮಾಡಿದ್ರೆ ಆತತ್ ಮಾಡಿದೆ.
ಸ್ನಾನ ಮಾಡಬೇಕು. ನೀರು ಬಂದು ರೀ ಪುಣ್ಯಕ್ಕೆ. ಹೆಂಗೋಪ ದೇವ್ರೆ, ನೀರು ಬರಲಿಲ್ಲ ಅಂದ್ರೆ ಹೆಂಗೆ ಮಾಡೋದು?
ನೋಡ್ರಿ, ಇವಾಗ ಬೆಳಗ್ಗೆ ಲಗೂಟ್ ಎದ್ದಿಲ್ಲ, 6 ಗಂಟೆಗೆ ಎದ್ದೀನಿ.
ಧೂಳ್ನ್ಯಾಗ ಮಲ್ಕೋಬೇಕು, ಧೂಳ್ನ್ಯಾಗ ಓಡಾಡ್ಬೇಕಾಗತ್ತೆ ಅಂತ ಅನ್ಕೊಂಡೆ.
ಶಾಸ್ತ್ರ ಕೇಳ್ಬೇಕಂತ ಆಸೆ ಇತ್ತು, ಶಾಸ್ತ್ರನ ಇವತ್ತು
ಚಲೋ ಆಯಿತು ಅದು. ನಳ ಬಂದು ಎಲ್ಲ ದಬ ದಬ ನೀರು ತಂದು ಸುರಿದ್ ನೋಡ್ರಿ, ತೊಳೆದಿದ್ದೀನಿ.
ಹಂಗಾಗಿ ಇರಲಿ ಬಿಡಿ, ಯಾರೇನು ಮಾಡೋಕ್ಕಾಗತ್ತೆ.
ಇವಾಗ ಹೆಂಗೆ ಕಾಣಕತೈತೆ ನೋಡ್ರಿ ಆಶ್ರಮ.
ಕಡದಷ್ಟು ತುರ್ಸ್ಕೊಳ್ದತ್ತಾರಲ್ಲ ಹಂಗೆ.
ಅದಕ್ಕೆ ಅಂತಾರಲ್ವಾ, ಮಾಡಿದ್ರ ಮನಿ ಹೂಡಿದ್ರ ಹೊಲ ಅಂತ.
ನೋಡ್ರಿ, ಎಲ್ಲ ತೊಳೆದಿದ್ದೀನಿ. ಏನೋ ಒಂಥರ ಕೆಲಸ ಫೈನಲ್ ಬಂದೈತ್ರಿ ಇವಾಗ.
ಯಾವುದೋ ಆಗಲಿ ಮಾಡಿದಾಗ ಆಕತಿ ಫ್ರೆಂಡ್ಸ್.
ಮುಗ್ದಂಗೆ ಇನ್ನು ಬಾಂಡೆ ಅಷ್ಟೇ ತೊಳೆದ ನೋಡ್ರಿ. ಅವಷ್ಟು ಮಾಡ್ದಾಗಿನ ಬಾಂಡೆ, ಗ್ಯಾಸ್ ಅಷ್ಟು ಕ್ಲೀನ್ ಮಾಡ್ಕೋಬೇಕು. ಅವಷ್ಟು ಬಾಂಡೆ, ಇವಷ್ಟು ಬಾಂಡೆ ತಿಕ್ಕೋಬೇಕು. ಇವಷ್ಟು ಬಟ್ಟೆ ಒಗೆದ್ರೆ ಒಂದು ಕೆಲಸ ಫೈನಲ್ಗೆ ಬಂದೈತ್ರಿ ಈಗ.
ಮಾಡಲಿಲ್ಲ ಅಂದ್ರೆ ಯಾವುದೂ ಆಗಲ್ಲ ರೀ.
ನಾ ಯಾವ ಸ್ಥಿತಿ ಆಗದನ ಅನ್ನೋದು ತೋರಿಸ್ತೀನಿ ಬರ್ರಿ ಬ್ಯಾಕ್ ಕ್ಯಾಮ್ರಾದೊಳಗೆ.
ಇನ್ನು ಕೆಲಸದ ಬಾಂಡೆ ತಿಕ್ಕುದದ ತಿಕ್ಕಬೇಕು ಅಂದರೆ ಸಾವಕಾಶ ನೋಡಿ ತಿಕ್. ಇವಾಗ ಮಾತ್ರ ಒಂದು ಕೆಲಸ ಫೈನಲ್ ಆಯ್ತು ನೋಡ್ರಿ. ಇವಾಗ ಬಾಂಡೆ ಅಡ್ ತಿಕ್ಕಿರ್ ಮುಗೀತು. ಇನ್ನು ಸ್ನಾನ ಆಗಿಲ್ಲ ನೋಡ್ರಿ.
ನೋಡ್ರಿ, ನಾ ಯಾವ ಸ್ಥಿತಿ ಆಗದ ನಿಮ್ಗೆ ಗೊತ್ತಾ?
ರಾತ್ರಿ ಸ್ನಾನ ಮಾಡಿದ್ನಲ್ವಾ, ಅದ್ರ ಸಲುವಾಗಿ ಯಾರೂ ಏನು ಅನ್ಕೋಬ್ಯಾಡ್ರಿ, ಬೈಬ್ಯಾಡ್ರಿ, ನಗಬ್ಯಾಡ್ರಿ.
ಎಲ್ಲ ಕೆಲಸ ಆತ್ರಿ. ಅದ್ರ ಸಲುವಾಗಿ ಸಾಯಂಕಾಲ ರಾತ್ರಿ ಸೀರೆ ಉಟ್ರೆ ಮತ್ತು ಸೀರೆ ಉಡ್ಬೇಕಲ್ಲ, ಎರಡು ಸೀರೆ ಆಗುತ್ತೆ ಒಗ್ಯಕ್ಕೆ ಒಗ್ಯಕ್ಕೆ ಅಂತೇಳಿ.
ಯಾಕಂದ್ರೆ ಸಾಯಂಕಾಲ ರಾತ್ರಿ ಸೀರೆ ಉಟ್ಕೋದು ಏನು ಬಿಡು ಅಂಥೇಳಿ ಯೋಗ ಮಾಡೋ ಡ್ರೆಸ್ ಇದ್ದು ರೀ.
ಇವು ಯೋಗ ಮಾಡೋ ಸೀರೆ, ಇವಾಗ ಆಸನ ಹಾಕಕ್ಕೆ ಎಲ್ಲ ವ್ಯಾಯಾಮ ಮಾಡಕ್ಕೆ ಒಂದು ಬ್ರಾಜಿ ಪ್ಯಾಂಟು ಮತ್ತು ಅಂಗಿ ಕೊಟ್ಟಿದ್ರಿ, ಅದನ್ನ ಹಾಕೊಂಡು ಯಾರು ನಗಾಕ ಹೋಗಬೇಡಿ.
ರಾವಣ ಯೋಗ ಮಾಡೋ ಡ್ರೆಸ್ ಹಾಕೊಂಡ ಮಲ್ಕೊಂಡಿದ್ದೆ. ಹಾಗೆ ತೊಳೆದಿನಿ ರೀ ಮಠ. ಇನ್ನು ಜಳಕ ಮಾಡ್ಬೇಕ್ರಿ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಬೇಕು ಅವ್ವ ಬಂದ ಬುತ್ತಿ ಕೊಟ್ಟು ಹೋಗ್ಯಾಳ. ಇನ್ನೇನು ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಅಜ್ಜನ ಪೂಜೆ ಮಾಡಿ ಊಟ ಮಾಡಬೇಕು. ಒಬ್ಬಾಕಿ ಅವ್ವ ಇಂದ್ರ ಅವ್ವ ಅಂತ ಹೇಳಿ ಹೋಗ್ಯಾಳ ನೋಡ್ರಿ. ಇವಾಗ ಬುತ್ತಿ ತಂದು ಕೊಟ್ಟಾರಿ. ಪ್ರಸಾದ ಮಾಡಿದ್ಮ್ಯಾಗ ಮತ್ತೆ ಸಿಗ್ತೀನಿ ರೀ.
ನೋಡ್ರಿ, ಇವಾಗ ಒಣಗೈತೆ ನೋಡ್ರಿ ನೆಲ ಹೆಂಗೆ ಕಾಣಿಸ್ತದ.